ಸರ್ ದೇವಸ್ಥಾನ ವಿಚಾರ ಏನಾಗಿದೆ ನಮ್ಮ ಕೋಲಾರ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಹತ್ತಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಶೀತಲಗೊಂಡಿದೆ ಅದು ಅದು ಮುಜರಾಯಿ ದೇವಸ್ಥಾನ ಶೀತಲಗೊಂಡಿರೋದ್ರಿಂದ ಆ ದೇವಸ್ಥಾನನ ಕಟ್ಟಬೇಕು ಅನ್ನೋದು ಕೋಲಾರ ಟೌನಲ್ಲಿ ಇರ್ತಕ್ಕಂಥ ಬಹುತೇಕ ಜನಗಳ ಒಂದು ಒತ್ತಡ ಬಹುತೇಕ ಜನಗಳ ಒತ್ತಡ ದೇವಸ್ಥಾನ ಕಟ್ಟಬೇಕು ಮುಜರಾಯಿ ದೇವಸ್ಥಾನ ಇರೋದ್ರಿಂದ ಅದಕ್ಕೆ ನಾನೇ ಚೇರ್ಮನ್ ಇರ್ತೀನಿ ತಹಸೀಲ್ದಾರ್ ಅವರು ಸೆಕ್ರೆಟರಿ ಇರ್ತಾರೆ ಆ ಕಡೆ ಬಾ ಕುತ್ಕ ನಾನೇ ಚೇರ್ಮನ್ ಇರ್ತೀನಿ ಆಮೇಲೆ ಸೆಕ್ರೆಟರಿಯಾಗಿ ನಮ್ಮ ತಹಸೀಲ್ದಾರ್ ಅವರು ಇರ್ತಾರೆ ಆಮೇಲೆ ಈ ದೇವಸ್ಥಾನ ಕಟ್ಟೋದಕ್ಕೆ ನಮಗೇನು ಸರ್ಕಾರದಿಂದ ದುಡ್ಡು ಅವಶ್ಯಕತೆ ಏನು ಬೇಕಾಗಿಲ್ಲ ಈ ದೇವಸ್ಥಾನ ಕಟ್ಟೋದಕ್ಕೆ ಯಾಕಂದರೆ ಭಕ್ತಾದಿಗಳೇ ಬೇಕಾದಷ್ಟು ಜನ ನಾವು ಮಾಡ್ತೀವಿ ಅನ್ನೋರು ತುಂಬ ಜನ ಇದ್ದಾರೆ ಒಬ್ಬರು ನನಗೆ ಹೇಳಿದ್ರು ಅವ್ರು ನಿಮ್ಗೆ ಗೊತ್ತು ಯಾರು ಅಂತ ಐವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ಕರೆಕ್ಟಾ ಐವತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಆ ದೇವಸ್ಥಾನ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರು ಇನ್ನೊಬ್ರು ಯಾರು ಹೇಳಿದ್ರೆ ಒಂದು ಕೋಟಿ ಕೊಡ್ತೀವಿ ಅಂತ ಹೇಳಿದರೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಐವತ್ತು ಲಕ್ಷ ಕೊಡುವಂಥವ್ರು ತುಂಬ ಜನ ಇದ್ದಾರೆ ಅದಕ್ಕೆ ಇವಾಗ ಏನು ಮಾಡಿದ್ದೀವಿ ಅಂದರೆ ದೇವಸ್ಥಾನದ್ದು ಪ್ಲ್ಯಾನು ಏನೇನಾಗಿದೆ ಪರ್ಮಿಷನ್ ಆಗಿದೆ ದೇವಸ್ಥಾನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ ಸರ್ಕಾರದಿಂದ ದೇವಸ್ಥಾನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಅನುಮತಿ ನಮಗೆ ಸಿಕ್ಕಿದೆ ಎಲ್ಲ ಡಾಕ್ಯುಮೆಂಟ್ಸು ಇದೆ ಇಲ್ಲೇ ಅನುಮತಿ ಸಿಕ್ಕಿದೆ ಸರ್ಕಾರದಿಂದ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಎಸ್ಟಿಮೆಂಟು ರೆಡಿ ಇದೆ ಎಸ್ಟಿಮೆಂಟ್ ಕಾಪಿಗಳು ರೆಡಿ ಇದೆ ನೋಡ್ತೀರಾ ಅದೆಸ್ಟ್ಮೆಂಟದನ್ನೆಂಟ್ ಇಲ್ಲ ಅದು ಪ್ಲ್ಯಾನ್ ತೋರಿಸ್ತೀವಿ ಲಾಸ್ಟ್ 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 ಇದರಲ್ಲಿ ಆಮೇಲೆ ಅಲ್ಲಿ ಕೆಲವರು ಅಂಗಡಿಗಳು ಕಟ್ಟಬೇಕು ಅದು ಇದು ಅಂದರು ಅಂಥದ್ದಕ್ಕೆ ಯಾವುದಕ್ಕೂ ಪರ್ಮಿಷನ್ ಕೊಡಬಾರ್ದು ಅಂತ ಸರ್ಕಾರದಿಂದ ಆದೇಶ ಇದೆ ಅದನ್ನ ಯಾವುದು ಅಂಗಡಿಗಳು ಕಟ್ಟೋದು ದೇವಸ್ಥಾನಕ್ಕೆ ಇದು ಎಷ್ಟಿಮೇಟ್ ಸರ್ ಇದು ದೇವಸ್ಥಾನ ಗೋಪುರ ಇದಕ್ಕೆಲ್ಲ ಆಲ್ರೆಡಿ ಅಪ್ರೂವ್ ಸಿಕ್ಕಿದೆ ಎಲ್ಲ ಅಪ್ರೂವ್ ಸಿಕ್ಕಿದೆ ಇದಕ್ಕೆಲ್ಲ ಅಪ್ರೂವ್ ಸಿಕ್ಕಿದೆ ಎಸ್ಟುಮೆಂಟ್ಸ್ಗೆಲ್ಲ ಅಪ್ರೂವ್ ಸಿಕ್ಕಿದೆ ಅಲ್ಲಿ ನಾವು ಹೇಳೋದು ಅಷ್ಟೇ ಒಂದೇ ಒಂದೇ ಹೇಳೋದು ಎರಡು ದೇವಸ್ಥಾನಗಳು ನಮ್ಮ ಗುರಿ ಇದೆ ಒಂದು ನಂಬರ್ ಒನ್ನು ನಮ್ಮ ಏನು ಆಂಜನೇಯ ಸ್ವಾಮಿ ದೇವಸ್ಥಾನ ಬಸ್ ಸ್ಟ್ಯಾಂಡ್ ಹತ್ತಿರ ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಎರಡನೇದು ಕಟಾರಿ ಗಂಗಮ್ಮನ ದೇವಸ್ಥಾನ ಈ ಎರಡು ದೇವಸ್ಥಾನವೂ ಕಂಪ್ಲೀಟ್ ಮಾಡುವಂಥದ್ದು ಒಂದಿದೆ ಇವತ್ತು ತಹಸೀಲ್ದಾರು ನಾವು ಎಲ್ಲ ನಮ್ಮ ಅಫಿಷಿಯಲ್ಸ್ ಎಲ್ಲ ಕೂತ್ಕೊಂಡು ಮುಜರಾಕಿ ಸಂಬಂಧಪಟ್ಟಿದ್ದೆಲ್ಲ ಫೈಲ್ ನೋಡಿ ಅನುಮತಿ ಇದೆ ಸರ್ಕಾರದಿಂದ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಅನುಮತಿ ಇದೆ ಎಲ್ಲ ಇದೆ ಅದನ್ನು ಇವಾಗ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಸರ್ವೆ ಮಾಡಿ ತಹಸೀಲ್ದಾರ್ ಅವರು ಬೌಂಡ್ರಿ ಫಿಕ್ಸ್ ಮಾಡಿಕೊಡ್ಬೇಕು ಇರೋದು ಸ್ವಾಮಿಗಳು ಹೇಳ್ತಾ ಇದ್ದರೆ ಕರೆಕ್ಟಾಗಿದೆ ಇವಾಗ ಏನಿದೆಯೋ ಅದು ಕರೆಕ್ಟಾಗಿದೆ ಅಂತ ಸ್ವಾಮಿಗ್ ಹೇಳ್ತಾ ಇದ್ದಾರೆ ಆದ್ರೂ ನಾವು ಒಂದ್ಸಲಿ ಬೌಂಡ್ರಿ ಫಿಕ್ಸ್ ಮಾಡಿಬಿಟ್ಟು ಶೀಟನ್ನು ಹೊಡಿತೀವಿ ಫಸ್ಟ್ ಶೀಟ್ ಹೊಡೆದು ನಗರಸಭೆ ವತಿಯಿಂದ ಅಕ್ಕ ಅವ್ರು ಹೇಳಿದರೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಡ್ತೀವಿ ಅಂತ ಅವರು ಕಲ್ಲಾಕಿದ ತಕ್ಷಣ ಕ್ಲೀನಿಂಗ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಕ್ಲೀನಿಂಗ್ ಮಾಡಿದ ತಕ್ಷಣ ಆಮೇಲೆ ಪಬ್ಲಿಕ್ ಮೀಟಿಂಗನ್ನು ಅಲ್ಲೊಂದು ಕರಿತೀವಿ ನಾವು ಎಲ್ಲಿ ಅದೇ ಜಾಗದಲ್ಲಿ ದೇವಸ್ಥಾನ ಜಾಗದಲ್ಲಿ ಪಬ್ಲಿಕ್ ಮೀಟಿಂಗನ್ನು ಕರಿತೀವಿ ಪಬ್ಲಿಕ್ ಮೀಟಿಂಗ್ ಕರೆದು ನಮ್ಮ ಟೌನ್ ಅವ್ರನ್ನ ಹಿರಿಯರನ್ನ ಎಲ್ಲರನ್ನೂ ಕರಿತೀವಿ ಆಮೇಲೆ ಅಲ್ಲೊಂದು ಕಮಿಟಿ ಮಾಡ್ಕೊಳ್ತೀವಿ ನಾವು ಒಂದು ಕಮಿಟಿ ಮಾಡ್ತೀವಿ ಏನು ಕಮಿಟಿ ಮಾಡ್ತೀವಿ ಅಂದರೆ ರೈತರನ್ನ ಒಬ್ಬರನ್ನ ಇಟ್ಕೊಳ್ತೀವಿ ಆ ಲೋಕಲಲ್ಲಿ ಇರ್ತಕ್ಕಂಥ ಹಿರಿಯರು ಯಾರು ಬೇಕೋ ಅದಕ್ಕೆ ಬರುತ್ತೆ ಅಂತ ಒಂದು ಐದು ಜನ ಇಟ್ಕೊಳ್ತೀವಿ ಇಂಡಸ್ಟ್ರೀಸ್ ಅವ್ರನ್ನ ಉದ್ಯಮಿಗಳನ್ನ ಒಬ್ಬರನ್ನ ಇಟ್ಕೊಳ್ತೀವಿ ಅದರಲ್ಲಿ ಇಟ್ಕೊಳ್ತೀವಿ ನಿಮ್ಮ ಪತ್ರಕರ್ತರು ಮಾಧ್ಯಮ ಮಿತ್ರವ್ರನ್ನ ಒಬ್ಬರನ್ನ ಇಟ್ಕೊಳ್ತೀವಿ ಅದರಲ್ಲಿ ಅಲ್ಲಿ ಲೋಕಲಲ್ಲಿರ್ತಕ್ಕಂಥ ಇರ್ತಕ್ಕಂಥ ಸೀನಿಯರ್ಸ್ ಸೀನಿಯರ್ ಸ್ಯಾರಿದವರು ಅವ್ರನ್ನೂ ಇಟ್ಕೊಳ್ತೀವಿ ಆ ಕಮಿಟಿನಲ್ಲಿ ನಾನು ಒಬ್ಬನಾಗಿರ್ತೀನಿ ಆ ಕಮಿಟಿನ ನಾನು ಒಂದು ಅಭಿವೃದ್ಧಿ ಕಮಿಟಿನಲ್ಲಿ ನಾನು ಒಬ್ಬನಾಗಿರ್ತೀನಿ ಈ ಕಮಿಟಿ ನಾವು ಲೀಗಲ್ ಆಗಿ ತಹಸೀಲ್ದಾರ್ ಡಿ ಸಿ ಅವ್ರ ಹತ್ರದ ಪರ್ಮಿಷನ್ ತೊಗೊಂಡು ಈ ಕಮಿಟಿನ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿ ಅಲ್ಲಿಂದ ಕನ್ಸ್ಟ್ರಕ್ಷನ್ನು ಸ್ಟಾರ್ಟ್ ಮಾಡ್ತೀವಿ ಫಸ್ಟಲ್ಲಿ ಮೀಟಿಂಗ್ ಮಾಡೋ ದಿವಸ ಏನು ಕೂತ್ಕೊಂಡು ಮೀಟಿಂಗ್ ಮಾಡ್ತೀವೋ ಆವತ್ತು ನಾನು ಆ ದೇವಸ್ಥಾನಕ್ಕೆ ಇಪ್ಪತ್ತೈದು ಲಕ್ಷ ನಾನು ಕೊಡ್ತೀನಿ ಆ ದೇವಸ್ಥಾನಕ್ಕೆ ಸ್ಟಾರ್ಟಿಂಗ್ ಮಾಡೋದಕ್ಕೆ ಆಮೇಲೆ ಭಕ್ತಾದಿಗಳು ಯಾರು ಭಕ್ತಾದಿಗಳನ್ನು ಯಾರು ಡೋನರ್ಸ್ ಯಾರು ಇರ್ತಾರೋ ಬರೋರನ್ನು ಎಲ್ಲರನ್ನು ನಾವು ಹೂವಾನಲ್ಲಿಟ್ಕೊಂಡು ಇಟ್ಕೊಂಡು ಸ್ವಾಗತ ಮಾಡ್ತೀವಿ ಕೊಡೋರು ಯಾರು ಬೇಕೋ ಕೊಡ್ಬೋದು ಒಂದೊಂದು ರೂಪಾಯಿಗೂ ನಾವು ಲೆಕ್ಕ ಕೊಡ್ತೀವಿ ಒಂದೊಂದು ರೂಪಾಯಿಗೂ ಲೆಕ್ಕ ಕೊಡ್ತೀವಿ ಡೋನರ್ಸ್ ಯಾರು ಕೊಡ್ಬೋದು ಯಾರು ಕೊಡದೇ ಇದ್ರೂ ಪರವಾಗಿಲ್ಲ ನಾನು ಒಬ್ಬನೇ ಮಾಡ್ತೀನಿ ಇಷ್ಟೇ ಡೇಟ್ ಫಿಕ್ಸ್ ಆಗಿಲ್ಲ ಅಂದರೆ ಇವು ಸರ್ವೆ ಮಾಡಿ ಸರ್ವೆ ಮಾಡಿ ಕೊಟ್ಟ ಮೇಲೆ ನಾವು ಫಿಕ್ಸ್ ಸರ್ವೆ ಒಂದು ಎರಡು ಮೂರು ದಿವಸದಲ್ಲಿ ಮಾಡಿಬಿಡ್ತಾರೆ ಅದಾದಮೇಲೆ ಸ್ವಾಮಿಗಳ ಕಲಿ ಒಂದು ಒಳ್ಳೆ ದಿವಸ ಟೈಮ್ ನೋಡ್ಕೊಂಡು ಅಲ್ಲೇ ಸೇರ್ತೀವಿ ಜಾಗ ಆ ದೇವಸ್ಥಾನ ಜಾಗದಲ್ಲೇ ಇಲ್ಲ ಇಷ್ಟು ದಿವಸ ಡಿಲೇ ಆಗಿದೆ ಖಂಡಿತ ಇನ್ನು ಕಂಪ್ಲೀಟ್ ಮಾಡಿಕೊಡ್ತೀವಿ ಕಂಪ್ಲೀಟ್ ಮಾಡ್ತೀವಿ ನಾವು ಕೈ ಹಾಕಿದೀವಲ್ಲ ಕಂಪ್ಲೀಟ್ ಮಾಡ್ತೀವಿ ಮ್ಯಾಕ್ಸಿಮಮ್ ಟೈಮು ಹದಿನಾರು ತಿಂಗಳು ಅಂದ್ಕೊಂಡಿದ್ದೀವಿ ಸ್ಟಾರ್ಟ್ ಮಾಡಿದ ದಿವಸ ಇಂದ ಸಿಕ್ಸ್ಟೀನ್ ಮಂತ್ಸ್ ಅಂದ್ಕೊಂಡಿದ್ದೀವಿ ನೋಡೋಣ ದೇವ್ರು ಎಷ್ಟು ಜಲ್ದಿ ಮಾಡಿಸ್ಕೊಳ್ತಾರೋ ಏನು ಅಂತ ಹೇಳೋಕ್ಕಾಗೋದಿಲ್ಲ ನಮ್ಮ ಹತ್ರ ಮೂರುವರೆ ಕೋಟಿ ರೂಪಾಯಿ ದುಡ್ಡು ನಮ್ಮ ಊರದು ಒಂದು ವರ್ಷದಲ್ಲಿ ಕಂಪ್ಲೇಂಟ್ ಮಾಡಿ ಒಂದು ಅಂದ್ಕೊಂಡಿದ್ದು ನಾಲ್ಕು ವರ್ಷ ಆಯಿತು ದುಡ್ಡು ಮಾಡೋಕ್ಕಾಗಿಲ್ಲ ಏನೋ ಆ ದೇವರು ಜಲ್ದಿ ಮಾಡಿಸ್ಕೊಂಡಿಲ್ಲ ನಮ್ಮ ಹತ್ರ ಕೊರೋನಾ ಬಂತು ಅದು ಇದು ಬಂದು ರಾಮಾಯಣ ನಿಂತೋ ಇತ್ತು ಆ ಥರ ಇಲ್ಲಿ ಆಂಜನೇಯ ಸ್ವಾಮಿ ಎಷ್ಟು ಜಲ್ದಿ ಆದರೆ ಅಷ್ಟು ಜಲ್ದಿ ಮಾಡಿಸ್ಕೊಂಡಿಲ್ಲ ಗೊಂದಲ ಏನು ಕಮಿಟಿ ಯಾವುದು ಕಮಿಟಿ ಯಾವುದು ಇಲ್ವಲ್ಲ ಅಲ್ಲಿ ಯಾವುದೂ ಇಲ್ಲ ಕಮಿಟಿ ಕಮಿಟಿ ಏನೂ ಇಲ್ಲ ಅಭಿವೃದ್ಧಿ ಕಮಿಟಿ ಅಂತ ಯಾವುದೋ ಒಂದು ಮಾಡ್ಕೊಂಡಿದ್ದಾರಂತೆ ಅದು ಅಭಿವೃದ್ಧಿ ಕಮಿಟಿ ಅಂತ ಮಾಡ್ಕೊಂಡಿದ್ರೆ ಅವ್ರು ಅಭಿವೃದ್ಧಿಗೋಸ್ಕರ ಬರಲಿ ಮಾಡೋಣ ಅಷ್ಟೇ ಇಲ್ಲ ಅಂಗಡಿ ಕಟ್ಟೋದಕ್ಕೆ ಅದಕ್ಕೆ ಯಾವುದು ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ ಅಂಗಡಿ ಕಟ್ಟೋದಕ್ಕೆ ಮಟನ್ ಅಂಗಡಿ ಇಡ್ತಾರೆ ಚಿಕನ್ ಅಂಗಡಿ ಇಡ್ತಾರೆ ಚಪ್ಪಲಿ ಅಂಗಡಿ ಇಡ್ತಾರೆ ಇನ್ನೊಂದು ಇಡ್ತಾರೆ ಅದೆಲ್ಲ ಬೇರೆ ಬೇರೆ ಇರ್ತಾರೆ ಲಾಸ್ಟ್ಗೂ ಬಾರ್ಗಳು ಮಾಡೋಕ್ಕೆ ಬಂದುಬಿಡ್ತಾರೆ ನಮ್ಮವರು ಅದನ್ನು ಮಾಡ್ತಾರೆ ಆದ್ದರಿಂದ ಅಂಥದು ಯಾವುದು ಬೇಡ ಅಂಗಡಿಗಳಿಗೆ ಅಂಗಡಿ ಯಾವುದೂ ಬೇಡ ದೇವಸ್ಥಾನ ದೇವಸ್ಥಾನದಾಗೆ ಇದೆ ಸರ್ ಒಂದು ಈ ದೇವಸ್ಥಾನ ಕಂಪ್ಲೀಟ್ ಮಾಡ್ತೀವಿ ನಾನು ಈ ತಾಲೂಕು ನಿಮ್ಮೆಲ್ಲೆ ಯಾವುದೇ ಮುಜರಾಯಿ ದೇವಸ್ಥಾನ ಆಗ್ಬೋದು ಸರ್ಕಾರಿ ಶಾಲೆಗಳಾಗ್ಬೋದು ಸರ್ಕಾರಿ ಇದಕ್ಕೆ ಚೇರ್ಮನ್ ಆಗಿ ನಾನು ಇರ್ತೀನಿ ನಾನು ತೀರ್ಮಾನ ಮಾಡಿದ ಅಂತಿಮ ತೀರ್ಮಾನ ಆದರೆ ಜನಗಳಿಗೆ ತೊಂದರೆ ಆಗುವಂಥ ತೀರ್ಮಾನ ಯಾವುದೂ ಮಾಡಲ್ಲ ಜನಗಳಿಗೆ ಜನಗಳಿಗೆ ನೋವಾಗುವಂಥ ತೀರ್ಮಾನ ಯಾವುದೂ ಮಾಡೋದಿಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನನ ಕಂಪ್ಲೀಟ್ ಮಾಡ್ತೀವಿ